ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಸ್ಪರ್ಧಾ ಸ್ನೇಹಿತೆ ರಾಧಿಕಾ ಶೆಟ್ಟಿ. ಸ್ಪರ್ಧಾ ಲೇಖನಿ ಅಕಾಡೆಮಿಗೆ ಸ್ವಾಗತ. ನಾವು ಈ ಹಿಂದಿನ ತರಗತಿಯಲ್ಲಿ ಭಾರತದ ಒಂದು ಕಿರುಪರಿಚಯವನ್ನು ಮಾಡಿಕೊಂಡಿದ್ವಿ. ಆದರೆ ಪ್ರಸ್ತುತ ತರಗತಿಯಲ್ಲಿ ನಾವು ಕರ್ನಾಟಕದ ಒಂದು ಕಿರುಪರಿಚಯವನ್ನು ಕುರಿತು ತಿಳಿದುಕೊಳ್ಳೋಣ. ನನ್ನ ತರಗತಿಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಅನ್ನು ಮಾಡಿ ಎಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸೊ ಇಂದಿನ ತರಗತಿಯಲ್ಲಿ ನಾವು ಕರ್ನಾಟಕದ ಕಿರುಪರಿಚಯ. ಸೊ ಕರ್ನಾಟಕ ಅಂತಕ್ಕಂತಹದ್ದು ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ಉಲ್ಲೇಖ ಇತ್ತು ಹಾಗೂ ಕರ್ನಾಟಕ ಅಂತಕ್ಕಂತಹದ್ದು ಪ್ರಸ್ತುತ ದಿನಮಾನಗಳಲ್ಲಿ ಎಷ್ಟೊಂದು ಬದಲಾವಣೆಯನ್ನ ಹೊಂದಿದೆ ಅಂತ ನಾವು ತಿಳಿದುಕೊಳ್ಳೋಣ. ಸೊ ಕರ್ನಾಟಕ ಅಂತಕ್ಕಂತಹದ್ದು ಮೊಟ್ಟ ಮೊದಲ ಬಾರಿಗೆ ಮಹಾಭಾರತದ ಭೀಷ್ಮ ಪರ್ವ ಮತ್ತು ಸಭಾ ಪರ್ವಗಳಲ್ಲಿ ಉಲ್ಲೇಖವಾದಂತಹ ಪದವಾಗಿದ್ದು, ಕರ್ನಾಟಕ ಅಂತಕ್ಕಂತಹ ಪದ ಮೊಟ್ಟ ಮೊದಲ ಬಾರಿಗೆ ಎಲ್ಲಿ ನಾವು ಉಲ್ಲೇಖವನ್ನ ಕಾಣ್ತೀವಿ ಅಂತಂದ್ರೆ ಮಹಾಭಾರತದ ಭೀಷ್ಮ ಪರ್ವ ಮತ್ತು ಸಭಾ ಪರ್ವಗಳು ಅಂತ ಕರೀತೀವಿ. ಭೀಷ್ಮ ಪರ್ವ ಮತ್ತು ಸಭಾ ಪರ್ವಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಕರ್ನಾಟಕದ ಉಲ್ಲೇಖವನ್ನ ಕಾಣ್ತೀವಿ. ಒಟ್ಟಾರೆಯಾಗಿ ಮಹಾಭಾರತದಲ್ಲಿ ಕಂಡು ಬರುವಂತಹ ಪರ್ವಗಳ ಸಂಖ್ಯೆ 18 ಪರ್ವಗಳು ಅಂತ ಕರಿತೀವಿ. ಸೊ ಮಹಾಭಾರತದಲ್ಲಿ 18 ಪರ್ವಗಳು ಸಹ ಬಹುಮುಖ್ಯವಾದಂತಹ ಅಂಗಗಳು ಅಥವಾ ವಿಭಾಗಗಳು ಅಂತ ಕರಿತೀವಿ. ಈ ಮಹಾಭಾರತವನ್ನ ಒಟ್ಟಾರೆಯಾಗಿ ಕಲಿಬೇಕು ಅಂತಂದ್ರೆ 18 ಪರ್ವಗಳನ್ನ ನಾವು ಅಧ್ಯಯನ ಮಾಡ್ತಕ್ಕಂತಹದ್ದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀವಿ. ಈ ಮಹಾಭಾರತವನ್ನ ಇನ್ನೊಂದು ಅರ್ಥದಲ್ಲಿ ಪಂಚಮ ವೇದ ಅಂತ ಕರಿತೀವಿ. ನಾಲ್ಕು ವೇದಗಳು ನಮಗೆ ಗೊತ್ತು: ಋಗ್ವೇದ, ಯಜುರ್ವೇದ, ಅಥರ್ವಣ ವೇದ ಮತ್ತು ಸಾಮವೇದ ಅಂತ ಕರಿತೀವಿ. ಈ ನಾಲ್ಕು ವೇದಗಳಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ ಅಂತಕ್ಕಂತಹದ್ದು ಈ ಮೂರುಗಳನ್ನ ತ್ರೈವೇದಗಳು ಅಂತ ಕರಿತೀವಿ. ಈ ಮೂರು ವೇದಗಳನ್ನ ತ್ರೈವೇದಗಳು ಅಂತ ಕರೆದ್ರೆ ನಾಲ್ಕನೇ ವೇದ ಅಥರ್ವಣ ವೇದ ಅಂತ ಕರಿತೀವಿ. ಈ ನಾಲ್ಕು ವೇದಗಳೊಂದಿಗೆ ಮಹಾಭಾರತ ಅಂತಕ್ಕಂತಹದ್ದು ಗುರುತಿಸಿಕೊಳ್ಳಲ್ಪಟ್ಟಂತಹ ಒಂದು ಮಹಾಕಾವ್ಯ ಅಂತ ಕರಿತೀವಿ. ಸೊ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ಕರ್ನಾಟಕ ಅಂತಕ್ಕಂತಹದ್ದು ಉಲ್ಲೇಖಿತವಾಗಿರ್ತಕ್ಕಂತಹದ್ದನ್ನ ನಾವು ಕಾಣಬಹುದು. ತದನಂತರದಲ್ಲಿ ಕರ್ನಾಟಕವನ್ನ ಕುರಿತು ಏನು ರವಿಕೀರ್ತಿಯ ಐಹೊಳೆ ಶಾಸನ ಬರುತ್ತೆ.
ರಾಗು ನಿಂತು.
ಸೊ ಐಹೊಳೆ ಶಾಸನ ಅಂತಕ್ಕಂತಹದ್ದು, ಸೊ ರವಿಕೀರ್ತಿಯ ಐಹೊಳೆ ಶಾಸನದಲ್ಲಿಯೂ ಸಹ ನಾವು ಕರ್ನಾಟಕದ ಉಲ್ಲೇಖವನ್ನ ಕಾಣಬಹುದಾಗೈತಿ. ಸೊ ಏನು ಹುಯೆನ್ಸ್ತಾಂಗ್ ಒಂದು ಬರವಣಿಗೆಗಳಲ್ಲಿ ನಾವು ಕರ್ನಾಟಕ ಅಂತಕ್ಕಂತಹದ್ದನ್ನ ಸ್ವಲ್ಪ ಮಟ್ಟಿಗೆ ಕಾಣಬಹುದು. ಕಾರಣ ಏನು ಅಂತಂದ್ರೆ ಇಮ್ಮಡಿ ಪುಲಕೇಶಿ ಮತ್ತು ಹರ್ಷವರ್ಧನ ಒಂದು ಏನು ನರ್ಮದಾ ಯುದ್ಧವನ್ನ ಮಾಡ್ತಾರೆ. ಸೊ ಅದು ನರ್ಮದಾ ಅಂತಕ್ಕಂತಹ ಒಂದು ನದಿ ದಂಡೆಯ ಮೇಲೆ ಯುದ್ಧ ಏನ್ ನಡೀತದಲ್ವಾ, ಸೊ ಅದರಲ್ಲಿನ ಬರವಣಿಗೆಗಳೇ ಐಹೊಳೆ ಒಂದು ಶಾಸನದಲ್ಲಿ ಕಂಡು ಬರ್ತಕ್ಕಂತಹ ಬರವಣಿಗೆಗಳು. ಇದರಲ್ಲಿ ಏನಪ್ಪಾ ಅಂತಂದ್ರೆ ಇಮ್ಮಡಿ ಪುಲಕೇಶಿಯನ್ನ ಏನಂತ ಉಲ್ಲೇಖ ಮಾಡಿವೆ ಅಂತಂದ್ರೆ ದಕ್ಷಿಣ ಪಥೇಶ್ವರ ಅಂತ ಕರಿತೀವಿ. ದಕ್ಷಿಣ ಪಥೇಶ್ವರ ಅಂತ ಕರಿತೀವಿ. ಇಮ್ಮಡಿ ಪುಲಕೇಶಿಯನ್ನ ದಕ್ಷಿಣ ಪಥೇಶ್ವರ ಅಂತ ಕರೆದ್ರೆ, ಸೊ ಅದೇ ಇಮ್ಮಡಿ ಪುಲಕೇಶಿ ನರ್ಮದಾ ಯುದ್ಧ ಆದ್ಮೇಲೆ ಪಡೆದುಕೊಂಡಂತಹ ಬಿರುದು ಅಂತಂದ್ರೆ ಪರಮೇಶ್ವರ ಅಂತಕ್ಕಂತಹ ಬಿರುದನ್ನ ಪಡೆದುಕೊಳ್ತಾರೆ ಅಂತ ಕರಿತೀವಿ. ಪರಮೇಶ್ವರ ಅಂತಕ್ಕಂತಹದ್ದು ಅವರ ಬಿರುದು ಅಂತ ನಾವು ಕಾಣ್ತೀವಿ. ಈ ದಕ್ಷಿಣ ಪಥೇಶ್ವರ ಮತ್ತು ಪರಮೇಶ್ವರ ಅವರ ಬಿರುದುಗಳಾದ್ರೆ, ಇನ್ನು ಹರ್ಷವರ್ಧನನ ಬಿರುದು ಯಾವ್ದಪ್ಪ ಅಂತಂದ್ರೆ ಉತ್ತರ ಪದೇಶ್ವರ ಅಂತ ಕರಿತೀವಿ. ಸೊ ಇದರಲ್ಲಿಯೂ ಸಹ ಮೊಟ್ಟ ಮೊದಲ ಬಾರಿಗೆ ನಾವು ಕರ್ನಾಟಕದ ಉಲ್ಲೇಖ ಅಂತಕ್ಕಂತಹದ್ದನ್ನ ಕಾಣ್ತೀವಿ. ಸೊ ಇನ್ನೊಂದೇನಪ್ಪಾ ಅಂತಂದ್ರೆ, ಕರ್ನಾಟಕವನ್ನ ಕುರಿತು ಕೆಲವೊಂದಿಷ್ಟು ತತ್ವಜ್ಞಾನಿಗಳಾಗಿರ್ಬೋದು, ಇತಿಹಾಸಕಾರರಾಗಿರ್ಬೋದು, ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನ ಘೋಷಣೆ ಮಾಡಿರ್ತಕ್ಕಂತಹದ್ದು. ಶಂಭಾ ಜೋಶಿರವರ ಪ್ರಕಾರ ಕರ್ನಾಟಕ ಅಂತಕ್ಕಂತಹದ್ದು ಹೆಂಗ್ ಬಂತು ಅಂತ ಹೇಳ್ತಾರೆ, ಕನ್ನಾಡು ಅಂತ ಕರೀತಾರೆ. ಸೊ ಕನ್ನರಿಂದ ಕೂಡಿರ್ತಕ್ಕಂತಹದ್ದು ಏನು ಬುಡಕಟ್ಟು ವರ್ಗಗಳಿದ್ವು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ. ಸೊ ಕನ್ನ ಅಂತಕ್ಕಂತಹ ಬುಡಕಟ್ಟು ವರ್ಗದವರು ನಮ್ಮ ಕರ್ನಾಟಕದಲ್ಲಿ ಇರೋ ಕಾರಣಕ್ಕಾಗಿ ನಾವು ಕರ್ನಾಟಕವನ್ನ ಏನಂತ ಕರಿತೀವಿ ಅಂತಂದ್ರೆ ಕನ್ನಾಡು ಅಂತಕ್ಕಂತಹದನ್ನ ಮೊಟ್ಟ ಮೊದಲ ಬಾರಿಗೆ ಅವರು ಉಲ್ಲೇಖ ಮಾಡಿರ್ತಕ್ಕಂತಹದ್ದು. ಇನ್ನು ದ ರಾ ಬೇಂದ್ರೆರವರ ಪ್ರಕಾರ, ಸೊ the Ra Bendre ನಮ್ಗೆಲ್ಲ ಗೊತ್ತು, ಅಂಬಿಕಾ ತನಯ ದತ್ತ ಅಂತ ಕರಿತೀವಿ. ಸೊ ಕರ್ನಾಟಕದಲ್ಲಿ ಎರಡನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ದ ರಾ ಬೇಂದ್ರೆರವರ ಪ್ರಕಾರ ಕನ್ನರು ಮತ್ತು ನಾಟರು ಈ ಎರಡೂ ಜನಾಂಗದವರಿಂದ ಕೂಡಿರ್ತಕ್ಕಂತಹ ನಾಡೇ ಕರುನಾಡು ಅಂತಕ್ಕಂತಹದ್ದನ್ನ ದ ರಾ ಬೇಂದ್ರೆರವರು ತಮ್ಮ ಒಂದು ವ್ಯಾಖ್ಯದಲ್ಲಿ ಹೇಳ್ತಾರೆ. ತದನಂತರದಲ್ಲಿ ಕರುನಾಡನ್ನ ಕಮ್ಮಿತ್ತು ನಾಡು ಅಂತ ಕರಿತೀವಿ. ಕಮ್ಮಿತ್ತು ಅಂದ್ರೆ ನಮಗೆಲ್ಲ ಗೊತ್ತು ಪದದ ಅರ್ಥ ಸುವಾಸನೆ ಯುಕ್ತ ನಾಡು ಅಂತ. ಕಮ್ಮಿತ್ತು, ಕಮ್ಮಿತ್ತು ಅಂದ್ರೆ ಶ್ರೀಗಂಧ ಭರಿತವಾದಂತಹ ನಾಡು, ಚಿನ್ನದ ನಾಡು ಅಂತ ಕರಿತೀವಿ. ಕರ್ನಾಟಕವನ್ನ ಕಮ್ಮಿತ್ತು ನಾಡು ಎಂದು ಕರೆದವರು ಯಾರಪ್ಪ ಅಂತಂದ್ರ ನರಸಿಂಹಾಚಾರ್ಯ. ನರಸಿಂಹಾಚಾರ್ಯ ಅಂತ ನಾವು ಕರಿತೀವಿ. ನರಸಿಂಹಾಚಾರ್ಯರವರು ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕವನ್ನ ಕಮ್ಮಿತ್ತು ನಾಡು ಎಂದು ಕರೆದರು. ತದನಂತರದಲ್ಲಿ ಕರುನಾಡನ್ನ ಕರಿನಾಡು ಅಂತ ಕರಿತೀವಿ. ಕರಿನಾಡು, ಕರಿನಾಡು ಅಂತಂದ್ರೆ ಕಪ್ಪು ಮಣ್ಣಿನಿಂದ ಕೂಡಿರ್ತಕ್ಕಂತಹ ನಾಡು ಅಂತ ಕರಿತೀವಿ. ನಮ್ಗೆಲ್ಲ ಗೊತ್ತು, ಪ್ರಸ್ತುತ ಕಪ್ಪು ಮಣ್ಣು ಅತಿ ಹೆಚ್ಚು ಇರ್ತಕ್ಕಂತಹದ್ದು ಮಹಾರಾಷ್ಟ್ರ ಅಂತ ಅಂದ್ರೂ ಸಹ ಕರ್ನಾಟಕದಲ್ಲಿಯೂ ಸಹ ಕಪ್ಪು ಮಣ್ಣು ಅಧಿಕವಾಗಿ ಕಂಡು ಬರ್ತದೆ. ಸೊ ಅದೇ ಕಾರಣಕ್ಕಾಗಿ ಕಪ್ಪು ಮಣ್ಣಿನಿಂದ ಕೂಡಿರ್ತಕ್ಕಂತಹ ನಾಡೇ ಕರಿನಾಡು ಅಥವಾ ಕರುನಾಡು ಅಂತಕ್ಕಂತಹದನ್ನ ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖ ಮಾಡಿದ್ರು ಅಂತ ನಾವು ಹೇಳ್ಬೋದು. ತದನಂತರದಲ್ಲಿ ಕರ್ನಾಟಕವನ್ನ ಕರುನಾಡು ಅಂತ ಕರಿತೀವಿ. ಕರು ನಾಡು ಅಂತ ಕರಿತೀವಿ. ಕರು ಅಂದ್ರೆ ಮೀನಿಂಗ್ ಏನ್ ಗೊತ್ತಾ? ಎತ್ತರದಲ್ಲಿ ಇರುವಂತಹ ಪ್ರದೇಶ. ಏನು ಪೀಠಭೂಮಿಗಳಿರ್ತವೆ, ಈ ಪೀಠಭೂಮಿಗಳಿಂದ ಎತ್ತರದಲ್ಲಿ ಇರುವಂತಹ ನಾಡನ್ನ ನಾವೇನಂತ ಕರಿತೀವಿ ಅಂತಂದ್ರೆ ಕರುನಾಡು ಅಂತ ಕರಿತೀವಿ. ಸೊ ಹೀಗೆ ಕನ್ನಾಡು, ಕನ್ನರು ಮತ್ತು ನಾಟರಿಂದ ಕೂಡಿರ್ತಕ್ಕಂತಹ ನಾಡು ಕನ್ನಾಡು. ತದನಂತರದಲ್ಲಿ ನರಸಿಂಹಾಚಾರ್ಯರವರ ಪ್ರಕಾರ ಕಮ್ಮಿತ್ತು ನಾಡು ಹಾಗೂ ಕರಿನಾಡು ಅಂತ ಕರಿತೀವಿ. ಏನ್ ಕಪ್ಪು ಮಣ್ಣಿನಿಂದ ಕೂಡಿರ್ತಕ್ಕಂತಹ ನಾಡೇ ಕರಿನಾಡು ಹಾಗೂ ಕರುನಾಡು ಅಂತ ಕರಿತೀವಿ. ಕರು ಅಂತಂದ್ರೆ ಎತ್ತರದಿಂದ ಕೂಡಿರ್ತಕ್ಕಂತಹ ಪ್ರದೇಶ ಅಂತಕ್ಕಂತಹದ್ದು ಕರ್ನಾಟಕದಲ್ಲಿ ಇತ್ತು. ಹಾಗಾಗಿ ನಾವು ಇದನ್ನೇನಂತ ಕರೆದ್ವಪ್ಪ ಅಂತಂದ್ರೆ ಕರುನಾಡು ಅಂತ ಕರೆದ್ವಿ. ಹೀಗೆ ನಮ್ಮ ಒಂದು ಬರವಣಿಗೆ ಅಂದರೆ ಕನ್ನಡಿಗರ ಬರವಣಿಗೆಯಲ್ಲಿಯೂ ಅಲ್ಲದೆ ಸಹ ಸೊ ತಮಿಳಿನ ಕೆಲವೊಂದಿಷ್ಟು ಗ್ರಂಥಗಳಲ್ಲಿ ನಮ್ಮ ಕರ್ನಾಟಕ ಅಂತಕ್ಕಂತಹದ್ದು ಉಲ್ಲೇಖವಾಗೈತಿ ಅಂತ ನಾವು ಹೇಳ್ತೀವಿ. ಸೊ ಸಂಗಮ್ ಸಾಹಿತ್ಯದ ಶಿಲ್ಪಾದಿಗಾರಂ ಅಂತ ಕರಿತೀವಿ. ಶಿಲ್ಪಾದಿಗಾರಂ. ಈ ಶಿಲ್ಪಾದಿಗಾರಂನ ಕರ್ತೃ ಯಾರಪ್ಪ ಅಂತಂದ್ರೆ ಇಳಂಗೋ ಅಡಿಯಲ್ ಅಂತ ಕರಿತೀವಿ. ಈ ಇಳಂಗೋ ಅಡಿಯಲ್ ಶಿಲ್ಪಾದಿಗಾರಂನಲ್ಲಿ ಸೊ ಕರ್ನಾಟಕ ಅಂತಕ್ಕಂತಹದ್ದು ಉಲ್ಲೇಖವಾಯ್ತು ಆಗೈತೆ.
ಕರುನಾಡರ್. ಸೊ ಕರುನಾಡರ್ ಅಂತಕ್ಕಂತಹದ್ದು ಎಲ್ಲಿ ಉಲ್ಲೇಖ ಆಗೈತಿ ಅಂತಂದ್ರೆ ಶಿಲ್ಪಾಧಿಗಾರಂ. ಇನ್ನು ಒಂದು ತಾಮ್ರಪಟ ಬರ್ತದೆ, ತಾಮ್ರಪಟ. ಸೊ ವೆಲ್ವಿಕುಡಿ ತಾಮ್ರಪಟ ಅಂತ ಬರುತ್ತೆ. ಈ ವೆಲ್ವಿಕುಡಿ ತಾಮ್ರಪಟದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರುನಾಡನ್ ಅಂತಕ್ಕಂತಹದ್ದು ಉಲ್ಲೇಖ ಆಗೈತಿ ಅಂತ ನಾವು ಕರಿತೀವಿ, ಕರುನಾಡನ್. ಸೊ ಹೀಗೆ ಹಲವಾರು ಕಡೆ ನಮ್ಮ ಕರ್ನಾಟಕ ಅಂತಕ್ಕಂತಹದ್ದು ಉಲ್ಲೇಖ ಆಗೈತಿ ಅಂತ ಕರಿತೀವಿ. ಹಾಗೆ ರಾಷ್ಟ್ರಕೂಟರ ದೊರೆಯಾಗಿರುವಂತಹ ಅಮೋಘ ವರ್ಷನ ಕಾಲದಲ್ಲಿ ಇರುವಂತಹ ಶ್ರೀ ವಿಜಯ. ಈ ಶ್ರೀ ವಿಜಯ ಅಮೋಘ ವರ್ಷನ ಆಸ್ಥಾನದ ಪ್ರಸಿದ್ಧ ಕವಿ ಅಂತ ಕರಿತೀವಿ. ಈತನ ಒಂದು ಕೃತಿಗಳಲ್ಲಿ ಶ್ರೀ ವಿಜಯನ ಕವಿರಾಜ ಮಾರ್ಗ, ಕವಿರಾಜ ಮಾರ್ಗವನ್ನ ಕರ್ನಾಟಕದ ಮೊಟ್ಟ ಮೊದಲ ಅಲಂಕಾರಿಕ ಕೃತಿ ಅಂತ ಕರಿತೀವಿ. ಸೊ ಇದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕ ಅಂತಕ್ಕಂತಹದ್ದು ಉಲ್ಲೇಖ ಆಗಿತ್ತು. ಕಾವೇರಿಯಿಂದ ಮಾ ಗೋದಾವರಿ ಮುರಿ ಮೃತ್ಪನಾಡು ಕನ್ನಡದೋಳು ಅಂತ ಕರೀತಾರೆ. ಸೊ ಕಾವೇರಿಯಿಂದ ಏನು ಗೋದಾವರಿವರೆಗೆ ನಮ್ಮ ನಾಡು ಚಾಚ್ಕೊಂಡೈತಿ, ಇದನ್ನು ಕರುನಾಡು ಎಂದು ಮೊಟ್ಟ ಮೊದಲ ಬಾರಿಗೆ ಉಲ್ಲೇಖಿಸಲಾಯಿತು. ಧನ್ಯವಾದಗಳು.